ಪ್ರೇಮಾನಂದ ಮಹಾರಾಜರು ಎಷ್ಟು ದೊಡ್ಡ ಸಂತರು ಅಂದ್ರೆ ಸಾಕ್ಷಾತ್ ದೇವರೇ ಅವರಿಗೆ ದರ್ಶನ ನೀಡಿದ್ದಾರೆ. ಆದರೆ ದೇವರ ಹತ್ರ ಹೇಳಿ ತಮ್ಮ ರೋಗ ನಿವಾರಣೆ ಯಾಕೆ ಮಾಡ್ಕೊಂಡಿಲ್ಲ? ನಿಮಗೆಲ್ಲ ಈ ಪ್ರಶ್ನೆ ಬರಬಹುದು. ಆದರೆ ಒಂದು ಕತೆ ಕೇಳಿಯ. ಒಬ್ರು ದೊಡ್ಡ ಸಂತರು ಇದ್ರು, ರಾಮಕೃಷ್ಣ ಪರಮಹಂಸ. ಅವರು ಮಹಾಕಾಳಿಯ ಅನನ್ಯ ಭಕ್ತರಾಗಿದ್ರು. ಗಂಟೆಗಳ ಕಾಲ ಕೂತು ಮಹಾಕಾಳಿಯ ಧ್ಯಾನ ಮಾಡ್ತಿದ್ರು. ಅವರು ಮಹಾಕಾಳಿಯ ಜೊತೆಗೆ ಮಾತಾಡ್ತಾನೂ ಇದ್ರು. ಒಂದು ಸಮಯ ಬರುತ್ತೆ, ಅವಾಗ ಅವರಿಗೆ ಗಂಟಲು ಕ್ಯಾನ್ಸರ್ ಆಯ್ತು. ಅವರಿಗೆ ಊಟ ಮಾಡೋಕು ತುಂಬಾ ಕಷ್ಟ ಆಗ್ತಾ ಇತ್ತು. ಒಂದು ದಿನ ಅವರ ಶಿಷ್ಯ ನರೇಂದ್ರ ಅವರು ಅವರನ್ನ ಕೇಳ್ತಾರೆ, ನೀವು ಮಹಾಕಾಳಿ ಜೊತೆಗೆ ಮಾತಾಡಿ ಈ ರೋಗದಿಂದ ಮುಕ್ತಿ ಯಾಕೆ ತಗೊಳ್ಳಲ್ಲ ಅಂತ. ಅವಾಗ ರಾಮಕೃಷ್ಣ ಅವರು ಹೇಳ್ತಾರೆ, ಈ ರೋಗ ನನ್ನ ಹಿಂದಿನ ಜನ್ಮದ ಯಾವುದೋ ಪಾಪದ ಫಲ. ಒಂದು ವೇಳೆ ಈ ಜನ್ಮದಲ್ಲಿ ಈ ರೋಗದಿಂದ ಮುಕ್ತಿ ಆದ್ರೂ ಇದನ್ನ ಅನುಭವಿಸೋಕೆ ಮತ್ತೆ ಹುಟ್ಟಬೇಕಾಗುತ್ತೆ. ಎಲ್ಲಿವರೆಗೂ ನನ್ನ ಎಲ್ಲಾ ಪಾಪ ನಷ್ಟ ಆಗಲ್ವೋ ಅಲ್ಲಿವರೆಗೂ ನಂಗೆ ಮೋಕ್ಷ ಸಿಗಲ್ಲ. ಆದ್ರೆ ನಾನು ಇದೇ ಜನ್ಮದಲ್ಲಿ ಭಗವಂತನ ಪ್ರಾಪ್ತಿ ಪಡ್ಕೋಬೇಕು ಅಂತಿದ್ದೀನಿ. ಯಾವಾಗ ರಾಮಕೃಷ್ಣ ಪರಮಹಂಸರ ಅಂತಿಮ ಸಮಯದಲ್ಲಿ ಅವರು ತಮ್ಮ ಹಾಸಿಗೆಯಲ್ಲಿ ಮಲ್ಕೊಂಡೆ ಆ ಅವಸ್ಥೆಯಲ್ಲಿ ಅವರು ಮಹಾಸಮಾಧಿ ತಗೊಂಡು ಮಹಾಕಾಳಿಯಲ್ಲಿ ವಿಲೀನ ಆಗ್ತಾರೆ. ಅದೇ ತರ ಕಾಶಿಯಿಂದ ದೊಡ್ಡ ಸಂತರು ಪ್ರೇಮಾನಂದ ಮಹಾರಾಜರನ್ನ ಭೇಟಿ ಆಗೋಕೆ ಬಂದಿದ್ರು. ಅವಾಗ ಅವರು ಇದೇ ಪ್ರಶ್ನೆ ಕೇಳ್ತಾರೆ, ನಿಮ್ಮ ಹತ್ರ ತಪಸ್ಸು ನಾಮ ಜಪದ ಇಷ್ಟೊಂದು ಶಕ್ತಿ ಇದೆ, ಆದ್ರೆ ಈ ರೋಗ ನಿವಾರಣೆ ಯಾಕೆ ಮಾಡ್ತಿಲ್ಲ ಅಂತ ಕೇಳ್ತಾರೆ. ಅವಾಗ ಪ್ರೇಮಾನಂದ ಮಹಾರಾಜರು ಹೇಳ್ತಾರೆ, ನಾನು ಸೊಳ್ಳೆ ಸಾಯಿಸೋಕೆ ಬ್ರಹ್ಮಾಸ್ತ್ರ ಯಾಕೆ ಪ್ರಯೋಗ ಮಾಡಲಿ ಅಂತ. ಅದೇ ಸಾಧನೆಯಿಂದ ಮೋಕ್ಷ ಸಿಗಬೇಕಾದ್ರೆ ಅದರ ಉಪಯೋಗ ಈ ತುಚ್ಛ ನಶ್ವರ ದೇಹ ಸರಿ ಮಾಡೋಕೆ ಯಾಕೆ ಮಾಡ್ಲಿ ಅಂತ ಹೇಳಿ ನಗ್ತಾರೆ. ಈ ಸಮಯದಲ್ಲಿ ಗುರುಗಳು ನಿಜವಾಗ್ಲೂ ಭಗವಂತನ ಸ್ವರೂಪ ಇದ್ದಾರೆ. ಅದಕ್ಕೆ ನಿಮಗೆ ಸಮಯ ಸಿಕ್ಕರೆ ಅವರ ದರ್ಶನ ಮಾಡೋಕೆ ಹೋಗಿ. ಯಾಕಂದ್ರೆ ದೇವರು ಸಿಗೋದು ಕಷ್ಟ ಇಲ್ಲ, ಆದ್ರೆ ಭಗವತ್ ಪ್ರಾಪ್ತ ಸಂತರು ಸಿಗೋದು ತುಂಬಾ ಕಷ್ಟ. Radhe radhe.